Hey guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ, ನೀವು ಚೆನ್ನಾಗಿರಬೇಕು ಅನ್ನೋದೇ ನಮ್ಮ ಆಶಯ ಕೂಡ. ಸೊ ಇವತ್ತಿನ ಬೆಳಗ್ಗಿನ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಕರ್ಟನ್ಸ್ ಎಲ್ಲ ಕ್ಲೋಸ್ ಆಗಿರುತ್ತಲ್ಲ, ಎಲ್ಲ ತೆಗೆದು ಮತ್ತೆ ಬೆಳಗಿನ ದಿನಚರಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ನೋಡ್ತಿರ್ಬೋದು, ಇವಾಗ ಗಿಡಗಳಿಗೆಲ್ಲ ನೀರು ಹಾಕಿದ್ದೀನಿ. ಹಾಗೆ ಈಚೆ ಎಲ್ಲ ತೊಳೆದು ಹೊಸ್ಲು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಹೊಸ ಹೊಸ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಶುಕ್ರವಾರ, ಹಾಗಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ಅಂದರೆ ನಾನು ಒಂದು ವಾರದಿಂದ ಪೂಜೆ ಮಾಡೋ ಹಾಗಿರಲಿಲ್ಲ, ಹಾಗಾಗಿ ದೇವ್ರ ಮನೆ ಕಡೆ ತಲೆನೇ ಹಾಕಿ ನೋಡಿರಲಿಲ್ಲ. ಸೊ ಇವತ್ತು ಪೂಜೆ ಮಾಡೋಣ, ಶುಕ್ರವಾರ ಹೇಗಿದ್ರು ಅಂತ ಹೇಳ್ಬಿಟ್ಟು ಹೊಸ್ಲು ಪೂಜೆ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು. ಆ್ಯಕ್ಚುಲಿ ಏನು ಗೊತ್ತಾ, ನಾನು ವಾರ ಅಂತಲೇ ನೋಡೋದಿಲ್ಲ, ಲೈಕ್ ಶುಕ್ರವಾರ, ಸೋಮವಾರ ಈ ಈ ರೀತಿಯಾಗಿ ನಾನು ಪೂಜೆ ಮಾಡೋದಿಲ್ಲ. ನನಗೆ ಮನಸ್ಸಿಗೆ ಬಂದಾಗ ನನಗೆ ಯಾವಾಗ ಫ್ರೀ ಇರುತ್ತೆ ಯಾವಾಗೆಲ್ಲ ಪೂಜೆ ಮಾಡ್ತೀನಿ. ಮೇಯ್ನ್ಲಿ ಮಾಡೋದು ಅಂತ ಹೇಳಿದ್ರೆ ಸೋಮವಾರ, ಶುಕ್ರವಾರ, ಶನಿವಾರ ಮಿಸ್ ಇಲ್ದಂಗೆ ಮಾಡ್ತೀನಿ ಅಂತಲೇ ಹೇಳ್ಬೋದು. ಸೊ ಇವಾಗ ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಳ್ತಿದ್ದೀನಿ. ಆ್ಯಕ್ಚುಲಿ ನನಗೆ ರಂಗೋಲಿ ಹಾಕೋದಂದರೆ ತುಂಬ ಇಷ್ಟ. ಚಿಕ್ಕ ವಯಸ್ಸಿನಲ್ಲಿ ತುಂಬ ಚೆನ್ನಾಗಿ ರಂಗೋಲಿ ಹಾಕ್ತಿದ್ದೆ. ಇವಾಗ ರಂಗೋಲಿ ಹಾಕೋದು ಲೈಕ್ ಏನೋ ಹೇಳ್ತಾರೆ, ಆ ಗ್ಯಾಪ್ ಆಯ್ತಲ್ಲ, ಹಾಗಾಗಿ ರಂಗೋಲಿ ಹಾಕೋ ಟಚ್ ಹೋಗ್ಬಿಟ್ಟಿದೆ. ಅದಕ್ಕೆ ಮತ್ತೆ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ರಂಗೋಲಿ ಹಾಕೋದಕ್ಕೆ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಯಾವ ರೀತಿಯಾಗಿ ಇಂಪ್ರೂವ್ಮೆಂಟ್ಸ್ ಕಾಣುತ್ತೆ ಅಂತ ಹೇಳ್ಬಿಟ್ಟು ನನಗೂ ಗೊತ್ತಿಲ್ಲ, ಬಟ್ ನನಗಿಷ್ಟ ರಂಗೋಲಿ ಹಾಕೋದು ಅಂತ ಹೇಳಿದ್ರೆ. ನಿಮಗೆ ಯಾರಿಗೆಲ್ಲ ಈ ರೀತಿಯಾಗಿ ಬೆಳಗ್ಗೆ ಎದ್ದು ಹೊಸ್ಲು ತೊಳೆದು ರಂಗೋಲಿ ಹಾಕೋದು, ಅರ್ಶಿನ ಕುಂಕುಮ ಇಟ್ಟು ದೇವ್ರಿಗೆಲ್ಲ ಪೂಜೆ ಮಾಡೋದು ಯಾರಿಗೆಲ್ಲ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಮ ಮನೆ ದೇವ್ರ ವಾರ ಯಾವುದು, ನೀವು ವಾರಗಳನ್ನ ಫಾಲೋ ಮಾಡ್ತೀರಾ ಇಲ್ವಾ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಕೇಳ್ತಾ, ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ನಾನು ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಮನೆ ಓಪನ್ ಮಾಡಿದೆ. ಕಂಪ್ಲೀಟಾಗಿ ಎಲ್ಲ ಮೆಸ್ಸಿ ಆಗಿಬಿಟ್ಟಿತ್ತು ತುಂಬ. ಅಂದರೆ ಆಲ್ಮೋಸ್ಟ್ ಒನ್ ಟೆನ್ ಡೇಸಿಂದ ನಾನು ದೇವ್ರ ಮನೆ ಕಡೆ ಹೋಗೇ ಇರಲಿಲ್ಲ. ಹಾಗಾಗಿ ಕಂಪ್ಲೀಟಾಗಿ ದೇವ್ರ ಸಾಮಾನೆಲ್ಲ ವಾಶ್ ಮಾಡ್ಕೊಬೇಕು. ಕಮ ಎಲ್ಲ ನೀಟಾಗಿ ಎತ್ತಿಟ್ಕೊಳ್ತಾ ಇದ್ದೀನಿ. ದೇವರಿಗೆ ಮುಡಿಸಿದಂಥ ಹೂವುಗಳು, ಹಾಗೆ ಬತ್ತಿಗಳು, ಗೆಜ್ಜೆ ಬತ್ತಿ ಏನು ಹಾಕಿರ್ತೀನಿ ಎಲ್ಲನೂ ತೆಗೆದು ಸಪ್ರೇಟಾಗಿ ಎತ್ತಿಟ್ಕೊಂಡು ಇವಾಗ ದೇವ್ರ ಸಾಮಾನು ಪೂಜೆ ಪೂಜೆ ಸಾಮಾನೆಲ್ಲ ತೊಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪಿತಾಂಬರಿ ಪೌಡರ್ ಯೂಸ್ ಮಾಡಿಕೊಂಡು ಹಾಗೆ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡು ಎಲ್ಲನೂ ಕ್ಲೀನಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ಮಾಸಿರೋದು ಅಂತ ಹೇಳ್ತಾರಲ್ಲ, ಕೊಳೆ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಆ ರೀತಿಯಾಗಿ ಆಗ್ಬಿಟ್ಟಿತ್ತು. ಸ್ವಲ್ಪ ಒತ್ತಿ ಉಜ್ಜಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ ಎಲ್ಲ ಸಾಮಾನುಗಳನ್ನು. ನೋಡ್ತಾ ಇರ್ಬೋದು. ಒಬ್ಬೊಬ್ಬರು ಒಂದೊಂದು ಥರ ಪೂಜೆ ಮಾಡ್ತಾರೆ. ಕೆಲವರು ಕಳಶ ಇಡ್ತಾರೆ, ಕೆಲವರು ಕಳಶನೇ ಇಡಲ್ಲ, ಹಾಗೆ ಕೂಡ ಪೂಜೆ ಮಾಡ್ತಾರೆ. ಇನ್ನು ಕೆಲವರು ಕಳಶದ ಕಾಯಿಗೆನೆ ಲಕ್ಷ್ಮಿ ಮುಖೋಡ ಹಾಕಿ ಪೂಜೆ ಮಾಡೋದು ಉಂಟು. ಒಬ್ಬೊಬ್ಬರು ಒಂದೊಂದು ವಿಧವಾಗಿ ಪೂಜೆ ಮಾಡ್ತಾರೆ. ನಿಮ್ಮ ಮನೆಯಲ್ಲಿ ಯಾವ ರೀತಿಯಾಗಿ ಪೂಜೆ ಮಾಡ್ತಾರೆ, ಕಳಶ ಇಡ್ತಾರಾ ಇಲ್ವಾ ಅಂತ ಹೇಳ್ಬಿಟ್ಟು ಕೂಡ ಕಮೆಂಟ್ ಮೂಲಕ ತಿಳಿಸಿ ನನಗೆ, ಸೊ that ನನಗೂ ಗೊತ್ತಾಗುತ್ತೆ ನೀವು ಯಾವ ರೀತಿಯಾಗಿ ಪೂಜೆ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ದೀಪಗಳೆಲ್ಲ ತುಂಬ ಮಸಿ ಆಗಿಬಿಟ್ಟಿತ್ತು. ಎಷ್ಟು ಹೊತ್ತು ಉಜ್ಜಿದ್ರೂ ಹೋಗ್ತಾನೆ ಇರಲಿಲ್ಲ. ಎರಡೆರಡು ಸಲ ಮೂರು ಮೂರು ಸಲ ಎಲ್ಲ ತೊಳೆದಿದ್ದೀನಿ ಆ್ಯಕ್ಚುಲಿ. ಇಲ್ಲಿ ನಾನು ದೇವ್ರ ಸಾಮಾನು ತೊಳೆಯೋದಕ್ಕೆ ಅಂತ ಹೇಳ್ಬಿಟ್ಟು ಪಿತಾಂಬರಿ ಪೌಡರ್ ಹಾಗೆ ಹುಣಸೆ ಹಣ್ಣನ್ನು ಬಳಸಿ ತೊಳಿತಾ ಇದ್ದೀನಿ.
ನಿಮ್ಗೆ ಯಾವುದಾದ್ರೂ ಸುಲಭವಾದ ವಿಧಾನ ಗೊತ್ತಿದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಬೇಗ ಈ ರೀತಿ ಕೊಳೆ ಹೋಗುವಂಥದ್ದು ಏನಾದರೂ ಇದ್ದರೆ ತಾಮ್ರದ ವಸ್ತುಗಳಲ್ಲಿ ನೀವೇನಾದರೂ ಅದನ್ನು ಯೂಸ್ ಮಾಡಿ ಅದು ಯೂಸ್ಫುಲ್ ಆಗಿದ್ದರೆ ನಿಮಗೆ ಅದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಸೊ that ನಾನು ಕೂಡ ಅದನ್ನು ಟ್ರೈ ಮಾಡ್ಬೋದು. ಇವಾಗ ಪೂಜೆ ಸಾಮಾನೆಲ್ಲ ನೀಟಾಗಿ ವಾಶ್ ಮಾಡಿಕೊಂಡು ಒರೆಸಿ ಎತ್ತಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ದೇವ್ರ ಮನೆಗೆ ಬಂದಿದ್ದೀನಿ. ದೇವ್ರ ಮನೆಯಲ್ಲಿ ಕಂಪ್ಲೀಟಾಗಿ ಎಲ್ಲ ಏನೇನು ಐಟಮ್ಸ್ ಇರುತ್ತೆ ಅದನ್ನೆಲ್ಲ ಸೈಡಿಗೆ ಇಟ್ಕೊಂಡು, ಆ ವಾಲ್ ಆಗಿರ್ಬೋದು, ಆ ಏನು ಶೆಲ್ಫ್ ಇರುತ್ತಲ್ಲ ಎಲ್ಲನೂ ಕಂಪ್ಲೀಟಾಗಿ ಒರೆಸ್ಕೊಳ್ತೀನಿ. Because ನಾನು ಒಂದು ವಾರಕ್ಕೊಂದ್ಸರಿ ಈ ರೀತಿ ಮಾಡಿಲ್ಲ ಅಂದರೆ ನಂಗೆ ಸಮಾಧಾನ ಆಗೋದಿಲ್ಲ. ಸೊ ಕಂಪ್ಲೀಟಾಗಿ ಅದೆಲ್ಲ ಒರೆಸ್ಕೊಂಡು ಮತ್ತೆ ಕೆಳಗಡೆ ಏನು ನೆಲ ಇರುತ್ತಲ್ಲ ಅದನ್ನು ಕೂಡ ಒರೆಸ್ಕೊಳ್ತೀನಿ. ಅದೆಲ್ಲ ಆದ ನಂತರ ದೇವ್ರ ಫ್ರೇಮ್ಸ್ ಎಲ್ಲ ಏನಿದೆಯಲ್ಲ ದೇವ್ರ ಫೋಟೋಗಳು, ಅದಕ್ಕೆಲ್ಲ ನೀಟಾಗಿ ಒರೆಸಿ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಳೋವಂಥದ್ದು. ನಮ್ಮ ಮನೆಯಲ್ಲಿ ಜಾಸ್ತಿ ದೇವ್ರ ಫೋಟೋಗಳೆಲ್ಲ ಏನಿಟ್ಟಿಲ್ಲ ನಾನು. ನನಗೆ ಯಾವ್ಯಾವ ದೇವ್ರ ಫೋಟೋಸ್ ಬೇಕು ಅಂತ ಅನಿಸುತ್ತೆ, ನಾನು ಹೋಗಿದ್ದ ಕಡೆ ಯಾವ್ದಾರ ದೇವ್ರ ದೇವಸ್ಥಾನಕ್ಕೆ ಹೋಗಿದ್ದ ಕಡೆ ಆ ದೇವ್ರ ಫೋಟೋ ತೊಗೊಬೇಕು ಅನ್ಸಿದ್ರೆ ಅಲ್ಲಿಂದ ದೇವ್ರ ಫೋಟೋ ತಂದಿರೋ ಅಂಥದ್ದಷ್ಟೇ. ನಾನು ತುಂಬ ದೇವ್ರ ಫೋಟೋಗಳು ಇಟ್ಕೊಂಡಿಲ್ಲ. ಹಾಗೆ ಪೂಜೆ ಸಾಮಾನು ಅಷ್ಟೇ, ಎಷ್ಟು ಬೇಕೋ ಅಷ್ಟು ಮಾತ್ರ ಪೂಜೆ ಸಾಮಾನುಗಳನ್ನ ಇಟ್ಕೊಂಡಿದ್ದೀನಿ. ತುಂಬ ಪೂಜೆ ಸಾಮಾನುಗಳು ಇಟ್ಕೊಂಡಿಲ್ಲ, because ನಂಗೆ ಬರ್ಡನ್ ಆಗಬಾರ್ದು. ಕ್ಲೀನ್ ಅಂದರೆ ಪೂಜೆ ಮಾಡೋ ದಿನ ಕ್ಲೀನ್ ಮಾಡಬೇಕು ಅಂತ ಬಂದಾಗ ಬರ್ಡನ್ ಅನ್ನಿಸ್ಬಾರ್ದು ನನಗೆ. Because ನಾನು ಮನೆಯಲ್ಲಿ ಕೆಲಸ ಮಾಡಿಕೊಂಡು ಕೆ ಆಫೀಸ್ ಕೆಲಸನೂ ಮಾಡಿಕೊಂಡು ಇದನ್ನೆಲ್ಲ ಮಾಡಬೇಕು ಅಂತಂದಾಗ ಸ್ವಲ್ಪ ಕಷ್ಟ ಇರುತ್ತೆ. ಸೊ ಜಾಸ್ತಿ ಪೂಜೆ ಸಾಮಾನುಗಳು ಇಟ್ಕೊಂಡು ಜಾಸ್ತಿ ದೇವ್ರ ಫೋಟೋಗಳೆಲ್ಲ ಇಟ್ಕೊಂಡ್ರೆ ನನಗೆ ಅದು ಸ್ವಲ್ಪ ಬರ್ಡನ್ ಆಗೋದು. ಹಾಗಾಗಿ ನಂಗೆ ಯಾವ್ಯಾವ ಫೋಟೋಗಳು ಬೇಕು, ಯಾವ್ಯಾವ ಪೂಜೆ ಸಾಮಾನು ಬೇಕು ಅಂತ ಅನ್ಸುತ್ತೋ ಅಷ್ಟನ್ನು ಮಾತ್ರ ಇಟ್ಟು ನಾನು ಪೂಜೆ ಮಾಡ್ತಾ ಇರೋದು. ಆ್ಯಕ್ಚುಲಿ ಕಳಶ ಏನಕ್ಕೆ ಇಡ್ತೀನಿ ಅಂತ ಹೇಳಿದ್ರೆ, ನಮ್ಮ ಅತ್ತೆ ಮನೆ ಕಡೆ ಕಳಶ ಇಟ್ಟು ಪೂಜೆ ಮಾಡ್ತಾಯಿದ್ರೆ, ನಮ್ಮ ಅಂದರೆ ನಮ್ಮ ಅತ್ತೆ ಮನೇಲಿ ಕಳಶ ಇಟ್ಟು ಪೂಜೆ ಮಾಡ್ತಾರೆ. ಸೊ ನೆಕ್ಸ್ಟ್ ನಾನು ಅದನ್ನೇ ಫಾಲೋ ಮಾಡಬೇಕು ಅಂತ ಹೇಳಿ ಕಳಶ ಇಟ್ಟು ಪೂಜೆ ಮಾಡೋದು. ಅಮ್ಮನ ಮನೇಲಿ ಕಳಶ ಎಲ್ಲ ಏನು ಇಡೋದಿಲ್ಲ, ನಾರ್ಮಲಾಗಿ ಎಲೆ ಅಡಿಕೆ ಇಟ್ಟು ಪೂಜೆ ಮಾಡ್ತಾರೆ. ಸೊ ನಮ್ಮ ಅತ್ತೆ ಇಡ್ತಾರಲ್ಲ ಅನ್ನೋ ಒಂದೇ ರೀಸನಿಂದ ನಾನು ಕೂಡ ಕಳಶನ ಪ್ರಾರಂಭ ಮಾಡಿ ಅಂದರೆ ನಾನು ಕೂಡ ಕಳಶ ಇಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಿದ್ದು. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ತುಂಬ ಸಿಂಪಲ್ಲಾಗಿ ದೇವ್ರ ಮನೇನ ಇವಾಗ ರೆಡಿ ಮಾಡ್ಕೊಂಡಿದ್ದೀನಿ. ಒಂದೊಂದೇ ಹೂವುಗಳನ್ನ ಇಟ್ಟು ಪೂಜೆ ಮಾಡ್ತಾ ಇದ್ದೀನಿ. ತುಂಬ ಹೂವು ಎಲ್ಲ ಹಾಕೋದು ನಾನು ರೇರ್ ಕೇಸಸ್, ಅಂದರೆ ಹಬ್ಬದ ದಿನ ಎಲ್ಲ ಇದ್ದಾಗ ಮಾತ್ರ ತುಂಬ ಹೂವು ಎಲ್ಲ ತರಿಸಿ ತುಂಬ ಗ್ರ್ಯಾಂಡಾಗಿ ಪೂಜೆ ಮಾಡೋದು. ಅದನ್ನು ಬಿಟ್ಟರೆ ನಾರ್ಮಲ್ಲಾಗಿ ನಾನು ಬಿಡಿ ಹೂವನ್ನೇ ತೊಗೊಂಡು ಬಂದು ಒಂದೊಂದೇ ಎಲ್ಲ ದೇವ್ರ ಫೋಟೋಗೂ ಒಂದೊಂದೇ ಹೂವು ಇಟ್ಟು ಪೂಜೆ ಮಾಡುವಂಥದ್ದು. ಅಂದರೆ ಒಂದು ರೋಸು ಒಂದು ಸಾಮಂತಿಗೆ ಹೂವು ಇಟ್ಟು ಪೂಜೆ ಮಾಡ್ತೀನಿ. ಸೊ ನೆಕ್ಸ್ಟು ಇಲ್ಲಿ ದೀಪದ ಎಣ್ಣೆ ಖಾಲಿಯಾಗಿತ್ತು, ದೀಪದ ಎಣ್ಣೆ ತರಿಸ್ಬಿಟ್ಟು ಬಾಟಲ್ಗೆ ಹಾಕ್ಕೊಂಡು ಎತ್ತಿಟ್ಕೊಳ್ತಾ ಇದ್ದೀನಿ. ಎಣ್ಣೆ ಅಂದರೆ ನಾನು ಒಂದು ಸಲ ಡಬ್ಬ ತರಿಸ್ಕೊಳ್ತೀನಲ್ಲ, ಇವಾಗ ನೆಕ್ಸ್ಟ್ ಟೈಮೆಲ್ಲ ಪ್ಯಾಕೆಟ್ ತಂದು ಅದರೊಳಗಡೆ ಹಾಕ್ಕೊಳ್ತೀನಿ. ಡಬ್ಬ ಏನಾದರೂ ಹಾಳಾಗಿದೆ ಅಂದರೆ ನೆಕ್ಸ್ಟ್ ಮತ್ತೆ ಹೊಸ ಡಬ್ಬ ತೊಗೊಂಬರ್ತೀನಿ. ಆ ರೀತಿಯಾಗಿ ನಾನು ಮಾಡುವಂಥದ್ದು. ಸೊ ಬನ್ನಿ ಇವಾಗ ಪೂಜೆ ಮಾಡೋಣ. ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ನಾನು ಅವಲಕ್ಕಿ ನೆನೆಸಿ ಸಕ್ಕರೆ ಬಾಳೆಹಣ್ಣೆಲ್ಲ ಹಾಕ್ಬಿಟ್ಟು ಸಿಹಿ ಅವಲಕ್ಕಿ ಮಾಡಿದ್ದೆ. ಅದನ್ನು ಕೂಡ ನೈವೇದ್ಯಕ್ಕೆ ತಂದಿಟ್ಬಿಟ್ಟು ಇವಾಗ ಗಂಧದ ಕಡ್ಡಿ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ.
ಆ್ಯಕ್ಚುಲಿ ನನ್ನ ತುಂಬ ಜನ ನೋಡಿ, ಅಂದರೆ ನಾನು ಆಫೀಸ್ಗೆ ಹೋಗಿ ಬರೋದು, ನಾನು ಸುತ್ತಾಡೋದು, ಇದನ್ನೆಲ್ಲ ನೋಡಿದಾಗ ಮಾಡ್ರನ್ ಆಗಿರ್ತಾಳೆ, ಸೊ ನಮ್ಮ ಟ್ರೆಡಿಷನ್ಸ್ನೆಲ್ಲ ಫಾಲೋ ಮಾಡೋದಿಲ್ಲ, ಹಾಗೆ ನಮ್ಮ ಸಂಪ್ರದಾಯದ ಪ್ರಕಾರ ನಾವು ಬದುಕೋದಿಲ್ಲ, ಈ ರೀತಿಯಾಗೆಲ್ಲ ಅಂದ್ಕೊಂಡಿರ್ತಾರೆ. ಬಟ್ ಅದು ತುಂಬ ಸುಳ್ಳು ಗೈಸ್. ಏನು ಗೊತ್ತಾ, ನನಗೆ ಅದ್ರ ಬಗ್ಗೆ ಬಿಲೀವ್ ಇರಬೇಕು. ಯಾವುದೇ ವಿಚಾರ ಆಗಿರಲಿ ಅದನ್ನು ನಂಗೆ ನಂಬಬೇಕು ಅಂತ ಅನ್ಸಿದ್ರೆ, ನನಗೆ ಅದನ್ನು ಮಾಡಬೇಕು ಅನ್ಸಿದ್ರೆ ಮಾತ್ರ ನಾನು ಮಾಡೋದು. ಬೇರೆ ಯಾರೋ ಹೇಳ್ತಾರೆ, ಆ್ಯಂಡ್ ಈವನ್ ಮೇಜರ್ಲಿ ನಮ್ಮಮ್ಮ ಹೇಳಿದ್ರು ಅಷ್ಟೇ, ನಂಗೆ ಅದ್ರ ಬಗ್ಗೆ ನಂಬಿಕೆ ಇದ್ದರೆ ಮಾತ್ರ ನಾನು ಅದನ್ನು ಫಾಲೋ ಮಾಡೋದು, ಇಲ್ಲಾಂದರೆ ಯಾರು ಹೇಳಿದ್ರು ನಾನು ಅದನ್ನು ಫಾಲೋ ಮಾಡಲ್ಲ. ಆ್ಯಂಡ್ ಈವನ್ ಅದನ್ನು ಕೇಳೋಕ್ಕೂ ಹೋಗಲ್ಲ, ಕೇಳಿಸ್ಕೊಳ್ತೀನಿ ಮೇ ಬಿ, ಅದನ್ನು ಪಾಲನೆ ಮಾಡಲ್ಲ ಅನಿಸುತ್ತೆ. ನನಗೊಂದು ಅಭ್ಯಾಸ ಇದೆ ಫ್ರೆಂಡ್ಸ್, ನಾನು ಯಾವತ್ತೇ ಪೂಜೆ ಮಾಡಿದ್ರು ನನ್ನ ಕೈಗೆ ನಾನು ಗಾಜಿನ ಬಳೆ ಹಾಕ್ಕೊಂಡೇ ಪೂಜೆ ಮಾಡುವಂಥದ್ದು. ನನಗೆ ಬಳೆ ಇಲ್ಲ ಅಂತ ಹೇಳಿದ್ರೆ ಏನೋ ಕಳ್ಕೊಂಡಂಗೆ ಫೀಲ್ ಆಗ್ತಾ ಇರುತ್ತೆ. ಸೊ ಪೂಜೆ ಮಾಡಿದ ದಿನ ಎಲ್ಲ ನಾನು, ಅಂದರೆ ಪೂಜೆ ಮಾಡ್ತೀನಿ ಅಂತ ಹೇಳಿದಾಗ ನಾನು ಗಾಜಿನ ಬಳೆ, ಅರ್ಶಿನ ಕುಂಕುಮ ಇಟ್ಕೊಂಡೇ ಪೂಜೆ ಮಾಡುವಂಥದ್ದು. ನಿಮ್ಗೆ ಯಾರಿಗೆಲ್ಲ ಈ ರೀತಿಯಾದಂಥ ಅಭ್ಯಾಸ ಇದೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ಪೂಜೆ ಎಲ್ಲ ಆಯಿತು. ಇವಾಗ ನೆಕ್ಸ್ಟ್ ಒಂದು ಕಪ್ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳಿ ಫೀಲ್ ಆಗ್ತಿತ್ತು. ಸೊ ಹಾಗಾಗಿ ಟೀ ಮಾಡ್ಕೊಳ್ತಿದ್ದೀನಿ, ನೋಡ್ತಾ ಇರ್ಬೋದು. ಈ ನಡುವೆ ಸ್ವಲ್ಪ ಅಡಿಕ್ಟ್ ಆಗ್ತಿದ್ದೀನಿ ಅಂತಲೂ ಫೀಲ್ ಆಗ್ತಿದೆ, because ನನಗೆ ಇದೆಲ್ಲ ಬೇಕೇ ಬೇಕು ಅಂತ ಏನಿರಲಿಲ್ಲ ಗೈಸ್. ಇದ್ದರೆ ಕುಡಿತಿದ್ದೆ, ಇಲ್ಲಾಂದರೆ ಇಲ್ಲ, ಆ ರೀತಿ ಇದ್ದೋಳು. ಬಟ್ ಈ ನಡುವೆ ಟೀ ಕಾಫಿ ಎವ್ರಿ ಡೇ ಇರಬೇಕು ಅನ್ನೋ ಥರ ಫೀಲ್ ಆಗುತ್ತೆ. ಸೊ ಹಾಗಾಗಿ ಇವಾಗ ಒಂದು ಕಪ್ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ನೆಕ್ಸ್ಟ್ ಏನು ಪ್ಲ್ಯಾನ್ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ.
ಪೂಜೆ ಎಲ್ಲ ಆಯಿತು. ಇವಾಗ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಅಮ್ಮನ ಮನೆಗೆ ಹೋಗ್ತಾ ಇರೋ ರೀಸನ್ ಏನಪ್ಪ ಅಂತ ಹೇಳಿದ್ರೆ, ಅಣ್ಣವರು ಗಣೇಶ ಕೂರಿಸಿದ್ದಾರೆ. ಈ ಸರಿ ಮೂರು ದಿನ ಕೂರಿಸ್ತೀವಿ ಅಂತ ಹೇಳ್ಬಿಟ್ಟು ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿನ ಕಂಟಿನ್ಯೂಸ್ ಆಗಿ ಕೂರಿಸ್ತಾ ಇದ್ದಾರೆ. ಇಷ್ಟು ದಿನ ಒಂದೇ ಒಂದೇ ದಿನ ಕೂರಿಸ್ತಿದ್ರು ಬಾ ಸಂಡೇ. ಸೊ ಅದು ಈಸಿ ಆಗ್ತಿತ್ತು ನನಗೆ. ಇವಾಗ ಮೂರು ದಿನ ಕೂರಿಸಿರೋದ್ರಿಂದ ಬಾ ಬಾ ಅಂತ ಬೆಳಗ್ಗೆಯಿಂದ ತುಂಬ ಕಾಲ್ ಮಾಡಿದ್ದಾನೆ. ಸೊ ನಾನು ಅದಕ್ಕೆ ಬೆಳಗ್ಗೆಲ್ಲ ಪೂಜೆ ಮಾಡಿಬಿಟ್ಟು ಇವಾಗ ಕೆಲಸ ಮಾಡಬೇಕಲ್ಲ, ಅಲ್ಲಿಗೆ ಹೋಗಿ ಕೆಲಸ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಪ್ಯಾಕ್ ಮಾಡ್ಕೊಂಡಿದ್ದೀನಿ ಸಿಸ್ಟಮಿಂದ ಹಿಡಿದು. ನನಗೆ ಏನೇನು ಡ್ರೆಸ್ ಬೇಕು, ಹನಿ ಹನಿ ಕೂಡ ಬರ್ತಾ ಇದ್ದಾಳೆ. ಆ್ಯಕ್ಚುಲಿ ಹನಿ ಬರಲೇಬೇಕು ಅಂತ ಹಠ ಮಾಡ್ದ ಅವನು. ಸೊ ಪ್ರತಿಯೊಬ್ಬರು ಅಲ್ಲಿ ಹನಿನ ಕರ್ಕೊಂಡ್ಬಂದ್ಬಿಟ್ಟು ಹೋಗಿರ್ತಾರೆ. ಈಗ ನಾನು ಕೂಡ ಅಲ್ಲಿ ಅಮ್ಮನ ಮನೆಗೆ ಹೋಗ್ತೀನಿ. ಅಲ್ಲಿ ಹೋದ್ಮೇಲೆ ಏನೆಲ್ಲ ಆಗುತ್ತೆ, ಹಾಗೆ ಗಣೇಶ ಯಾವ ರೀತಿಯಾಗಿ ಕೂರಿಸಿದ್ದಾರೆ, ಹೇಗೆಲ್ಲ ಡೆಕೋರೇಷನ್ ಇದೆ, ಮತ್ತು ಅನ್ನದಾನ ಮಾಡ್ತಾರೆ ಅವ್ರು. ಆ್ಯಕ್ಚುಲಿ ಕಂಪ್ಲೀಟ್ ಡೇ ಪೂರ್ತಿ ತ್ರೀ ಡೇಸೂ ಅನ್ನದಾನ ಮಾಡ್ತಾರಂತೆ. ಸೊ ಅದೆಲ್ಲ ಹೇಗೆ ನಡೆಯುತ್ತೆ ಕಂಪ್ಲೀಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ತಡ ಮಾಡೋದು ಬೇಡ. ಓಲಾ ಬುಕ್ ಮಾಡಿದ್ದೀನಿ, ಆಟೋ ಬುಕ್ ಮಾಡಿದ್ದೀನಿ, ಅದು ಬಂದಿದೆ ಅನಿಸುತ್ತೆ, ಕೆಳಗಡೆ ವೆಯ್ಟ್ ಮಾಡ್ತಿರ್ತಾರೆ. ನಾವು ಹೋಗೋಣ, ಅಲ್ಲೋದ್ಮೇಲೆ ಏನಾಗುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ವೆಯ್ಟ್ ಮಾಡ್ತೀರಿ.
ಇವಾಗ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಗೈಸ್ ನಮ್ಮ ಏರಿಯಾ ಗಣೇಶ. ತುಂಬ ಚೆನ್ನಾಗಿ ಭರ್ಜರಿಯಾಗಿ ಅದ್ಧೂರಿಯಾಗಿ ಡೆಕೋರೇಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು.
ಬೇಕಾ? ತಗೋ.
ಹ್ಞೂ ತಂದಿದ್ದೀನಿ. ಹನಿಮಾ ಬಟ್ಟೆ ಬೇಕಾ ನಿನಗೆ? ಹ್ಞೂ ಹೊಸ ಬಟ್ಟೆ ಬೇಕಾ? ಕೊಡಲ್ಲ ನಾನು, ಕೊಡಲ್ಲ ನಾನು.
ಫೋನ್ ವಿಡಿಯೋ ಮಾಡ್ತಾಳೆ, ಅದೆಷ್ಟು ಚೆನ್ನಾಗಿ ಆ ಸೈಡ್ ಕೊಡ್ತಾಳೆ ಅಂತ ಮಕನ. ನನ್ನ ಕಡೆ ಇದ್ಲ.
<laughs> ಈ. ಯಾರಿಗಿದು? ಬಿತ್ತು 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 ಬಿತ್ತು. ಅಮ್ಮಂದ.
ಮಾಡ್ತಾಳೆ.
ಮಾಮ ಪೂಜೆ ಮಾಡ್ತಿದ್ದಾನ. ಬೆಳಗ್ಗೆಯಿಂದ ಮಾಡಿಲ್ಲ ಅವ್ನು, ನೀನು ಬಂದಿಲ್ಲ ಅಂತ. ಕೈ ಮುಗಿ ಆಯ್ತು. ಹಿಂಗೆ ಹಿಂಗೆ ಮಾಡ್ಬಿಡು. ಮಾಮನ ಹತ್ರ ಗಂಟೆ ಇಸ್ಕೊಳ್ಳಮ್ಮ ಪೂಜೆ ಮಾಡಕ್ಕೆ. ಹಾಂ ಗಂಟೆ ಇಸ್ಕೊ ಮಗ್ನೆ.
ಆ ಕಡೆ ತುಳಸಿಗೆ ಒಂದು ಬೆಳಗು, ಈ ಕಡೆ ಬೆಳಗು ಬಿಡ.
ಪೂಜೆ ಮಾಡ್ತಾ ಇದ್ದಾರೆ.
ಏನಾಗಲ್ಲ.
ಇರ, ನಾನ್ ಮಾಮಿ ಮಾಡ್ಬಾ.
ಆ ಕಡೆ ಬೆಳಗು, ಆ ಕಡೆ.
ಇಲ್ಲಿ ಬಾ, ಇಲ್ಲಿ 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 ಮಾಮಿ ಮಾಡು, ನೀಟಾಗಿ ಮಾಡು. ಹಾಂ ಓಕೆ ಕೊಡು, ನಾನು ಸಿಗಿಸ್ತೀನಿ ಕೊಡು.
ಮಾಡು.
ಬರೇ ಸಾಕೋ. ಬಾ ಗಣೇಶ. ಆಮೇಲೆ ಯಾರಿದ್ದಾರೆ?
ಆಮೇಲೆ ಚುಬ್ಬಿ.
ಮಾಮಿ. ಎಲ್ಲಿದ್ದಾರೆ ಗಣೇಶ ಮಗ್ನ? ಅಲ್ಲೇ. ಎಲ್ಲ ಕಡೆ ಇಲ್ಲ, ಒಂದೇ ಕಡೆ ಇರೋದು ಗಣೇಶ. ಎಲ್ಲ ಕಡೆ ಎಲ್ಲಿದ್ದಾರೆ? ಒಂದೇ ಕಡೆ. ಏಯ್, ಅಲ್ಲಿರೋದು ಬೇರೆ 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 ದೇವರು.
ಇವಾಗ ಫೈನಲಿ ಗಣೇಶನ್ ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಅನಿನ ರೆಡಿ ಮಾಡಿದ್ದೆ. ಹಾಗೆ ನಾನು ಕೂಡ ರೆಡಿಯಾಗಿದ್ದೆ. ಅಣ್ಣ ಇವಾಗ ನಮ್ಮಿಬ್ಬರನ್ನು ಡ್ರಾಪ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗಿ ಬಂದಿದ್ದಾನೆ. ಸೊ ಏನಪ್ಪ ಅಂತ ಹೇಳಿದ್ರೆ ಪಕ್ಕದ ರೋಡಲ್ಲೇ ಇರೋದು ಗಣೇಶ ಕೂರಿಸಿರೋದು, ಒಂದು ಮೇಯ್ನ್ ರೋಡಲ್ಲಿ ಗಣೇಶ ಕೂರಿಸಿರೋ ಅಂಥದ್ದು. ಬಟ್ ನಾನು ಹನಿ ಎತ್ಕೊಂಡು ಬರೋದಕ್ಕಾಗಲ್ಲ ಅಂತೇಳಿ ಅಣ್ಣ ನಮ್ಮಿಬ್ಬರನ್ನು ಡ್ರಾಪ್ ಮಾಡ್ತಾ ಇರೋವಂಥದ್ದು. ಬನ್ನಿ ಗಣೇಶ ಯಾವ ರೀತಿಯಾಗಿ ಕೂರಿಸಿದ್ದಾರೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ನನಗಂತೂ ಎರಡು ಕಣ್ಣು ಸಾಲದು ನೋಡೋದಕ್ಕೆ, ಅಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಫ್ಲಾ ಡೆಕೋರೇಷನ್, ಮಂಟಪ ನೋಡ್ತಾ ಇರ್ಬೋದು, ತಿರುಪತಿ ಸೆಟಪ್ ಮಂಟಪ ರೆಡಿ ಮಾಡಿದರು. ಹಾಗೆ ಉಂಡಿ ಸೆಟಪ್ ಎಲ್ಲ ಮಾಡಿದರು, ಸಕ್ಕದಾಗಿ ಮಾಡಿದರು. ಒಂಥರ ಯುನೀಕ್ ಅನ್ನಿಸ್ತು. Because ನಮ್ಮ ಏರಿಯಾದಲ್ಲಿ ಈ ನಾನು ಫಾರ್ the first time ನೋಡಿದ್ದು ಇಷ್ಟು ಅದ್ಧೂರಿಯಾಗಿ ಡೆಕೋರೇಟ್ ಮಾಡಿ ಮಾಡಿದ್ದಂಥದ್ದು. ಆಂಟಿದಿರೆಲ್ಲ ಅಂದರೆ ಎಷ್ಟು ಖುಷಿ ಆಗುತ್ತೆ ನೋಡಿ, ಮಕ್ಕಳುಗಳು ಸೇರಿ ಮಾಡೋದಕ್ಕೆ ಅವ್ರ ಪೇರೆಂಟ್ಸ್ ಕೂಡ ಸಪೋರ್ಟ್ ಮಾಡ್ತಾರಲ್ಲ. ಗಣೇಶ ಹಬ್ಬ ಅನ್ನೋದೇ ಒಂದು ದೊಡ್ಡ ಖುಷಿ ಗೈಸ್. ಏನೋ ಮಕ್ಳುಗಳಿಗಾಗಿರ್ಬೋದು, ದೊಡ್ಡೋರ್ಗಾಗಿರ್ಬೋದು, ಎಲ್ಲರಿಗೂ ಇಷ್ಟ ಆಗುವಂಥ ಹಬ್ಬ ಇದು. ನೋಡಿ ಗೈಸ್, ಸೇಮ್ ಒಳ್ಳೆ ತಿರುಪತಿ ತಿಮ್ಮಪ್ಪನ ನೋಡೋ ಥರ ಅನ್ನಿಸ್ತಿತ್ತು. ಗಣೇಶನ್ನು ಈ ರೀತಿಯಾಗಿ ವಿಧ ವಿಧವಾಗೆಲ್ಲ ಟ್ರೈ ಮಾಡ್ತಾರಲ್ವ, ಹ್ಯಾಟ್ಸ್ ಆಫ್ ಗೈಸ್ ಇದನ್ನೆಲ್ಲ ಕ್ರಿಯೇಟ್ ಮಾಡೋ ಅಂಥವರಿಗೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು. ಗೌರಮ್ಮನ ರೆಡಿ ಮಾಡಿರೋದಾಗಿರ್ಬೋದು, ಗಣೇಶ ನಿಂತಿರೋದಾಗಿರ್ಬೋದು, ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು.
ಏನದು? ಮೊಟ್ಟು ಅಷ್ಟುದ್ದ ಇದೆಯಾ ಗಣೇಶ? ಉದ್ದ ಉದ್ದ ಇದೆಯಾ? ನಿಂತ್ಕೊಂಡಿದ್ಯಾ? ಓಕೆ. ಏನ್ ಅನಿಸ್ತಿದೆ ನಿಂಗೆ? ಚೆನ್ನಾಗಿದ್ಯಾ? ಅದು ಅದು ವಾವ್, ಚೆನ್ನಾಗಿದ್ಯಾ? ಕಾಣಿಸ್ತಿದ್ಯಾ? ಕಾಣಿಸ್ತಿಲ್ವಾ?
ನೋಡಿ ಗೈಸ್, ಅಲ್ಲಿ ನನ್ನ ತರಲೆ ಸುಬ್ಬಿ ಮಗಳು ಅಲ್ಲೂ ಏನೋ ಒಂದು ಮಾಡ್ತಾ ಇದ್ದಾಳೆ, ಕಿತಾಪತಿನ. ಹೂವೆಲ್ಲ ಕಿತ್ತು ದೇವ್ರ ಮೇಲೆ ಹಾಕ್ತಾ ಇದ್ದಾಳೆ. ಅವ್ರ ಮಾವಂಗೆ ಗೊತ್ತಿದೆಯಲ್ಲ, ಅವಳು ಏನು ಮಾಡಿದ್ರು ಸರಿನೇ. ಸೊ ಅವನು ಸಪೋರ್ಟ್ ಮಾಡ್ಕೊಂಡು ನಿಂತಿದ್ದ ಅಲ್ಲಿ. ಬಾ ಮಗನೇ ಅಂತ ಹೇಳಿದ್ರೆ, ಅಮ್ಮ ಇರು ಹೂವು ಹಾಕ್ಬಿಟ್ಟು ಬರ್ತೀನಿ ಅಂತ ಹೇಳ್ತಾ ಇದ್ಲು. ತುಂಬ ಅಂದರೆ ಅವರ ಮಕ್ಕಳಲ್ಲಿರೋ ಶುದ್ಧತೆ ಇರುತ್ತಲ್ಲ, ಆ ಮುಗ್ಧ ಪ್ರೀತಿ, ಮುಗ್ಧತೆ, ಇದು ದೊಡ್ಡವರಾದ್ಮೇಲೆ ಎಲ್ಲೋಗ್ಬಿಡುತ್ತೆ ಅಂತ ಅನಿಸ್ಬಿಡುತ್ತೆ ಒಂದೊಂದ್ಸಲ ಗೈಸ್.
ಎಷ್ಟ್ರಲ್ಲಿದೆ ನೋಡ್ತೀನಿ ಕಣೋ.
ನಮ್ಮ ಅಣ್ಣಂಗೆ ಮಾತ್ರ ಅಲ್ಲ, ನಮ್ಮ ಅಣ್ಣನ ಎಲ್ಲ ಫ್ರೆಂಡ್ಸ್ಗಳಿಗೂ ಹನಿ ಅಂದರೆ ಭಾಳ ಇಷ್ಟ. ಸುಬ್ಬಿ ಸುಬ್ಬಿ ಅಂದ್ಕೊಂಡು ಎತ್ಕೊಂಡು ಓಡಾಡ್ತಾ ಇರ್ತಾರೆ. ಅವಳು ಮಾಮ ಮಾಮ ಅಂದ್ಕೊಂಡು ಎಲ್ಲರಿಗೂ ಐ ಸಿಗ್ತಾಳೆ. ಆ್ಯಕ್ಚುಲಿ ಖುಷಿ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಅವಳು ಒಂದು ಸಲ ಒಬ್ರನ್ನ ನೋಡಿದ್ರೆ ಅವಳು ಮರೆಯೋದಿಲ್ಲ. ನೆಕ್ಸ್ಟ್ ಟೈಮ್ ಅವ್ರು ಬಂದು ಮಾತಾಡ್ಸಿದ್ರೆ ತುಂಬ ಚೆನ್ನಾಗಿ ಹೊಂದ್ಕೊಂಡು ಮಾತಾಡ್ತಾಳೆ. ಅದು ಖುಷಿಯಾಗಿರೋವಂಥ ವಿಚಾರ.
ಸೂಪರ್. ಅಲ್ಲಿ ಬಾಯ್ ಮಾಡು.
ಹಾ, ಇರಲ್ವಾ ಪೂಜೆಗೆ?
ಯಾವಾಗ ಯಾವಾಗ ಪೂಜೆ?
ಹಾ, ಈಗ ಒಂದು ಒಂದು ಅರ್ಧ ಗಂಟೆ ಪೂಜೆ.
ಎಷ್ಟ್
ಫ್ರೆಶ್ ಅಪ್ ಹೋಗ್ಬೇಕು ಇರೋ ಮಚ್ಚ, ಒಂದ್ ನಿಮಿಷ, ಒಂದ್ ಎರಡು ನಿಮಿಷ.
ಭರ್ಜರಿ ಆಗಿದೆ, ಭರ್ಜರಿ.
ಅಕ್ಕ, ಇಡೀ ಪೂಜೆ ಮುಗಿಸ್ಕೊಂಡು ಹೋಗಂತೆ ಒಂದು ಅರ್ಧ ಗಂಟೆ ಏನಾಗಲ್ಲ.
ಏ ಹೊರಟೆ ನಾನು ಮನೆಗೆ, ಕೆಲ್ಸ ಇದೆ ಇವತ್ತು, ನಾಳೆ ಬರ್ತೀನಿ.
ಎಲ್ಲಿ ಹೋಗ್ತಿದ್ದೀರಾ?
ಬಾಯ್ ಬಾಯ್.
ನಾಳೆಂದಿದೆ, ನಾಳೆದಿದೆ ತಲೆ ಕೆಟ್ಟ.
ನಾಳೆ ನಾಡಿದ್ದಿರ್ತೀನಿ, ಇವಾಗ ಕೆಲಸ ಇದೆ, ಫೋನ್ ಮೇಲೆ ಫೋನ್ ಬರ್ತಿದೆ.
ಗಣೇಶನ ಮೂರು ದಿನ ಕೂರಿಸಿರೋದ್ರಿಂದ ಸೊ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಗಣೇಶಂದು ಏನೇನು ಆಚರಣೆ ಆಗುತ್ತೆ, ಏನೇನು ಗೇಮ್ಸ್ ಇರುತ್ತೆ, ಆ್ಯಕ್ಟಿವಿಟೀಸ್ ಇರುತ್ತೆ, ಯಾವ ರೀತಿ ಸೆಲೆಬ್ರೇಟ್ ಮಾಡ್ತೀವಿ ನಾವು ಗಣೇಶ ಫೆಸ್ಟ್ನ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವು ಮಾಡಬೇಕಾಗಿರೋದಿಷ್ಟೇ, ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಪುಟ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ತಾ ಹೋಗಿ ಬರಲ್ಲ. ಬಾಯ್.